ಶ್ರೀ ಪಾಡಾಂಗರೆ ಭಗವತಿ ಕ್ಷೇತ್ರ ಮಾಡೂರು ಕೋಟೆಕರ್ ಇದರ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವು ಇದೇ ಬರುವ ತಾರೀಕು ಫೆಬ್ರವರಿ 5ರಿಂದ 10ರವರೆಗೆ ನಡೆಯಲಿಕ್ಕಿದೆ.
ಮಾಡೂರು ಶ್ರೀ ಪಾಡಾಂಗರ ಭಗವತಿ ಕ್ಷೇತ್ರ ಇದರ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ನಿಮಿತ್ತದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಕ್ಷೇತ್ರದ ಆಡಳಿತ ಮುಕ್ತೇಶ್ವರಾದ ಎನ್ ಜಯಪ್ರಕಾಶ್ ಅವರಿದ್ದಾರೆ. ಹಾಗೆ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಸುರೇಶ್ ಭಟ್ನಗರ್ ಹಾಗೂ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಉಮೇಶ್ ಚಂದ್ರ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ಅಶೋಕ್ ಉಚ್ಚಿಲ್ ಇವರಿದ್ದಾರೆ. ಈಗ ಬ್ರಹ್ಮಕಲಶೋತ್ಸವದ ಮುಂದಿನ ಕಾರ್ಯಕ್ರಮಗಳು ಹಾಗೂ ವಿವರಗಳನ್ನು ಪ್ರಧಾನ ಕಾರ್ಯದರ್ಶಿಗಳಾದ ಅಶೋಕ್ ಉಚ್ಚಿಲ್ ಅವರು ವಿವರ ನೀಡಲಿದ್ದಾರೆ.
ಶ್ರೀ ಪಾಡಾಂಗರೆ ಭಗವತಿ ಕ್ಷೇತ್ರ ಮಾಡೂರು ಕೋಟೆಕರ್ ಇದರ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವು ಇದೇ ಬರುವ ತಾರೀಕು ಫೆಬ್ರವರಿ 5ರಿಂದ 10ರವರೆಗೆ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. 5ನೇ ತಾರೀಕಿಗೆ ಬೀರಿ ಗಣೇಶ ಮಂದಿರದಿಂದ ಭವ್ಯವಾದ ಹಸಿರು ಹೊರೆ ಕಾಣಿಕೆ ಶೋಭಾಯಾತ್ರೆ ಹೊರಟು ಕ್ಷೇತ್ರಕ್ಕೆ ಬರಲಿದೆ. ಆ ದಿವಸ ಸಂಜೆ ತಂತ್ರಿಗಳ ಆಗಮನ ಹಾಗೆ ಪುನರ್ ಪ್ರತಿಷ್ಠಾ ಕಲಶೋತ್ಸವದ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಾ ಇದೆ. ಹಾಗೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ 10ನೇ ತಾರೀಕಿನಂದು ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕಿದೆ. ಧಾರ್ಮಿಕ ಕಾರ್ಯಕ್ರಮದಲ್ಲಿ, ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ 8ನೇ ತಾರೀಕಿಗೆ ಧಾರ್ಮಿಕ ಉಪನ್ಯಾಸಕರಾಗಿ ಕೇಶವ ಬಂಗೇರ, ಉಪನ್ಯಾಸಕರು ಶ್ರೀ ನಾರಾಯಣ ಗುರು ಕಾಲೇಜು ಮಂಗಳೂರು ಇವರು ಧಾರ್ಮಿಕ ಪ್ರವಚನವನ್ನು ನೀಡಲಿದ್ದಾರೆ. ಹಾಗೆ ಅಧ್ಯಕ್ಷರಾಗಿ ಸದಾಶಿವ ಉಳ್ಳಾಲ್ ಮೂಡ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಹಾಗೆ ನಮ್ಮ ಹಲವಾರು ಕ್ಷೇತ್ರದ ಮುಕ್ತೇಶ್ವರರು ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಘನ ಉಪಸ್ಥಿತಿಯಲ್ಲಿ ನಮ್ಮೊಂದಿಗೆ ಇರಲಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರದ ವಿಧಾನಸಭಾಧ್ಯಕ್ಷರಾದಂಥ UT Khader ಇವರು. ಹಾಗೆ ಹಲವಾರು ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಆ ದಿವಸ ಭಗವತಿ ಮಹಿಮೆ ಎಂಬ ನೃತ್ಯ ರೂಪಕ ಶ್ರೀ ಅರಸು ಡ್ಯಾನ್ಸ್ ಅಕಾಡೆಮಿ ಮಾಡ ಮಂಜೇಶ್ವರ ಇವರಿಂದ ಕೂಡ ಸಂಜೆ 6 ಗಂಟೆಯಿಂದ ನಡೆಯಲಿಕ್ಕಿದೆ. ಹಾಗೆ ರಾತ್ರಿ 9ರಿಂದ ಶಾರದಾ ತಂಡ ಐಸಿರಿ ಕಲಾವಿದರು ಮಂಜೇಶ್ವರದಿಂದ ಕಲ್ಜಿಗದ ಮಾಯಿಕಾರೆ ಪಂಜುರ್ಲಿ ಎಂಬ ಪೌರಾಣಿಕ ನಾಟಕ ಕೂಡ ನಡೆಯಲಿಕ್ಕಿದೆ. ಹಾಗೆ 10ನೇ ತಾರೀಕಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಗುರುದೇವಾನಂದ ಸ್ವಾಮೀಜಿ, ಗುರುದೇವತ ಸಂಸ್ಥಾನ ಶ್ರೀ ಕ್ಷೇತ್ರ ಒಡಿಯೂರು ಇವರು ಆಶೀರ್ವಚನ ನೀಡಲಿದ್ದಾರೆ. ಕ್ಷೇತ್ರದ ತಂತ್ರಿಗಳಾದಂಥ ಬ್ರಹ್ಮಶ್ರೀ ನೀಲೇಶ್ವರ ಉಚ್ಚಿಲಾತ ಪದ್ಮನಾಭ ತಂತ್ರಿ ಇವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೆ ಹಲವಾರು ಕ್ಷೇತ್ರದ ಗಣ್ಯರು, ಆಡಳಿತ ಮುಖ್ಯರು ಹೀಗೆ ಭಾಗವಹಿಸಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಸಂಸದರು, ಮಂಗಳೂರು ಲೋಕಸಭಾ ಕ್ಷೇತ್ರ ಇವರು ಕೂಡ ಭಾಗವಹಿಸಲಿದ್ದಾರೆ. ಹಾಗೆ 8ನೇ ತಾರೀಕಿಗೆ ನಮ್ಮೊಂದಿಗೆ ಶ್ರೀ ಕಟೀಲು ಕ್ಷೇತ್ರದ ಪ್ರಧಾನ ಅರ್ಚಕರಾದಂಥ ಲಕ್ಷ್ಮೀನಾರಾಯಣ ಹಸ್ರಣ್ಣ ಇವರು ಕೂಡ ಭಾಗವಹಿಸಲಿದ್ದಾರೆ, ನಮಗೆ ಆಶೀರ್ವಚನವನ್ನು ನೀಡಲಿದ್ದಾರೆ. ಹಾಗೆ ಫೆಬ್ರವರಿ 15ರಿಂದ 11ನೇ ತಾರೀಕಿಗೆ ಗೊನೆ ಮುಹೂರ್ತ ಆಗಿ 15 ಮತ್ತು 16ನೇ ತಾರೀಕಿಗೆ ವಾರ್ಷಿಕ ನಡವಳಿ ಉತ್ಸವ ಕೂಡ ನಡೆಯಲಿಕ್ಕಿದೆ.
ಮಾಡೂರು ಶ್ರೀ ಪಾಡಂಗರ ಭಗವತಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ತಾರೀಕು 5ರಿಂದ ಫೆಬ್ರವರಿ 5ರಿಂದ ಫೆಬ್ರವರಿ 10ರವರೆಗೆ ವಿವಿಧ ಕಾರ್ಯಕ್ರಮಗಳು, ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಇದರಲ್ಲಿ ಇದೀಗ ಬ್ರಹ್ಮಕಲಶೋತ್ಸವದ ಕ್ಷೇತ್ರದ ಕೆಲಸವು ಭರದಿಂದ ಸಾಗ್ತಾ ಇದ್ದು, ನಾಡ್ದು ಮೊದಲನೆಯದಾಗಿ ಹೊರೆಕಾಣಿಕೆ ಸಂಭ್ರಮ. ಹೊರೆಕಾಣಿಕೆಗಾಗಿ ನಮ್ಮ ಊರಿನ ಎಲ್ಲ ಸಂಘ ಸಂಸ್ಥೆಗಳು ಇದರಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಹಾಗೆಯೇ ಎಲ್ಲ ಕ್ಷೇತ್ರದ ಇದಕ್ಕೆ ಉಳ್ಳಾಲ ಕ್ಷೇತ್ರಕ್ಕೆ ಒಳಪಟ್ಟ ಎಲ್ಲ ಕ್ಷೇತ್ರದವರು ಭಾಗವಹಿಸುವಂಥ ಒಂದು ನಿರೀಕ್ಷೆ ಕೂಡ ಇದೆ. ಹಾಗಾಗಿ ಹೊರೆಕಾಣಿಕೆ ಸಂಭ್ರಮಕ್ಕೆ ಎಲ್ಲರೂ ಬಂದು ತಮ್ಮ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಎಲ್ಲರಲ್ಲಿಯೂ ವಿನಂತಿಸ್ತಾ ಇದ್ದೇನೆ. ಹಾಗೆಯೇ ಇದೀಗ ಉತ್ಸವ ಅಂಗಣದಲ್ಲಿರುವ ನಾಗದೇವರು, ಪಾಡಂಗರ ಭಗವತಿ, ಮದಿಯ ಭಗವತಿ, ಪುದಿಯ ಭಗವತಿ, ವೈದ್ಯನಾಥ ಪಂಜುರ್ಲಿ ಹಾಗೂ ಪರಿವಾರ ದೈವಗಳ ಸ್ಥಾನ ಮತ್ತು ಸುತ್ತುಗೋಪುರದ ನವೀಕರಣ ನಡೆದಿದ್ದು, ಪುನರ್ ಪ್ರತಿಷ್ಠ ಬ್ರಹ್ಮಕಲಶವು 5ರಿಂದ 10ರವರೆಗೆ ನಮ್ಮ ಈ ಕ್ಷೇತ್ರ ಭಾಗದ ತಂತ್ರಿವರ್ಯರಾದ ನೀಲೇಶ್ವರ ಪದ್ಮನಾಭ ತಂತ್ರಿಯವರ ನೇತೃತ್ವದಲ್ಲಿ ಜರುಗಲಿದೆ. ಹಾಗೆಯೇ ಧಾರ್ಮಿಕ ಸಭೆಗೆ 2 ದಿವಸ ನಡೆಯಲಿದ್ದು, ಇದಕ್ಕೆ ನಮ್ಮ ರಾಜಕೀಯ, ಧಾರ್ಮಿಕ ಹಾಗೂ ಕ್ಷೇತ್ರದ ಮಹನೀಯರುಗಳು ಭಾಗವಹಿಸಿಕೊಳ್ಳಿದ್ದಾರೆ. ಈ ಕಾರ್ಯಕ್ರಮಕ್ಕೂ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಕ್ಷೇತ್ರದ ಪರವಾಗಿ ಎಲ್ಲರಲ್ಲಿಯೂ ವಿನಂತಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಕ್ಷೇತ್ರದ ಆಡಳಿತ ಮುಕ್ತೇಶ್ವರರು ಹಾಗೂ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಯವರು, ಪ್ರಚಾರ ಸಮಿತಿಯವರು ಹಾಗೂ ಕ್ಷೇತ್ರದ ಇತರ ಎಲ್ಲ ಪದಾಧಿಕಾರಿಗಳ ಒಂದು ಎಲ್ಲರ ಪ್ರಯತ್ನದಿಂದ 90 ಭಾಗದಷ್ಟು ಕೆಲಸಗಳು ಮುಗಿದಿದ್ದು, ಈ ಬ್ರಹ್ಮಕಲಶದ ವಿಧಿವಿಧಾನ ಏನಿದೆ ಅದರಲ್ಲಿ ಊರ ಪರ ಊರವರ ಎಲ್ಲರ ನಾವು ಸಲಹೆ ಸಹಕಾರವನ್ನು ಕೇಳುತ್ತಾ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಬೇಡುತ್ತಾ ಎಲ್ಲರಿಗೂ ಆ ತಾಯಿ ಭಗವತಿ ಆಶೀರ್ವಾದ ಇರಲಿ ಅಂತ ಹೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಇದರ ಬ್ರಹ್ಮಕಲಶೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಇಂದು ಇಲ್ಲಿ ನಾವು ಒಟ್ಟು ಸೇರಿದ್ದೇವೆ. ಮುಖ್ಯವಾಗಿ ಈ ದಿನ 31/2025ರಂದು ಅಂಗಣ ನಮ್ಮ ಭಗವತಿ ಕ್ಷೇತ್ರದ ಪ್ರಾಂಗಣದಲ್ಲಿ ಚಪ್ಪರ ಮುಹೂರ್ತವನ್ನು ಬಹಳ ವಿಜೃಂಭಣೆಯಿಂದ ನಾವೆಲ್ಲರೂ ಸೇರಿ ಆಚರಿಸಿರುತ್ತೇವೆ. ಅದೇ ರೀತಿ ಇಂದಿನ ಚಪ್ಪರ ಮುಹೂರ್ತಕ್ಕೆ ಪ್ರತಿಯೊಬ್ಬರು ಕೂಡ ಕುಟುಂಬದ ಎಲ್ಲ ಸದಸ್ಯರು ಕೂಡ ಆಗಮಿಸಿದ್ದು ಆ ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಟ್ಟಿರುತ್ತಾರೆ. ದಿನಾಂಕ 5/2/2025ರಿಂದ 10/2/2025ರವರೆಗೆ ನಮ್ಮ ಮಾಡೂರು ಶ್ರೀ ಪಾಡಂಗರ ಭಗವತಿ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವವು ನಡೆಯಲಿದ್ದು, ಈ ಬ್ರಹ್ಮಕಲಶೋತ್ಸವವು ಶ್ರೀಮಾನ್ ಉಚ್ಚಿಲತ್ತಾಯ ನೀಲೇಶ್ವರ ಪದ್ಮನಾಭ ತಂತ್ರಿಯವರ ನೇತೃತ್ವದಲ್ಲಿ ನಡೆಯಲಿದೆ. ಈ ಎಲ್ಲ ಸಭಾ ಕಾರ್ಯಕ್ರಮಕ್ಕೆ ಹಾಗೂ ಧಾರ್ಮಿಕ ಕಾರ್ಯಕ್ರಮಕ್ಕೆ ಊರಿನ ಹಾಗೂ ನೆರೆಕೆರೆಯವರ ಎಲ್ಲರೂ ಕುಟುಂಬಸ್ಥರು ಹಾಗೂ ಊರಿನವರ ಎಲ್ಲ ಸಹಕಾರವನ್ನು ನೀಡಿರುತ್ತಾರೆ. ಅದೇ ರೀತಿ ದಿನಾಂಕ 15/2/2025 ಹಾಗೂ 16/2/2025ರಂದು ಈ ನಮ್ಮ ಕ್ಷೇತ್ರದಲ್ಲಿ ನಡವಳಿ ಉತ್ಸವ ಕೂಡ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಕುಟುಂಬಸ್ಥರಾದ ನಾವೆಲ್ಲರೂ ಹಾಗೂ ಊರಿನ ಸಭಿಕರು ಹಾಗೂ ನೆರೆಕೆರೆಯವರೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ನಾವು ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ.
ಮಾಡೂರು ಶ್ರೀ ಪಾಡಂಗರ ಭಗವತಿ ಕ್ಷೇತ್ರ ಇದು ಒಂದು ಕುಟುಂಬದ ಒಂದು ಕ್ಷೇತ್ರ ಆಗಿದೆ. ಮಾಡೂರು ಪಾಡಂಗರ ಕ್ಷೇತ್ರ ಹೇಳಿದ್ರೆ ಬಂಗೇರ ಕುಟುಂಬದ ಒಂದು ಕುಟುಂಬದ ಕ್ಷೇತ್ರ ಇದು. ಈಗ ಪ್ರೆಸೆಂಟ್ನಲ್ಲಿ ಅದೊಂದು ಟ್ರಸ್ಟ್ ಆಗಿ ಮಾಡಿದ್ದೇವೆ. 1918ರಂದು ಟ್ರಸ್ಟ್, 18 ಟ್ರಸ್ಟಿಗಳಿಂದ ಒಂದು ಟ್ರಸ್ಟ್ ಆಗಿ ಮಾಡಿ ಅದನ್ನು ಜೀರ್ಣೋದ್ಧಾರ ಕಾರ್ಯ ನಡೆದಿದೆ. 2019ರಲ್ಲಿ ಮರಮುಹೂರ್ತ ಸ್ಟಾರ್ಟ್ ಮಾಡಿ ನಾವು ಜೀರ್ಣೋದ್ಧಾರ ಕಾರ್ಯ ಸ್ಟಾರ್ಟ್ ಮಾಡಿದ್ದು. ಅದು ಆ ಸಮಯದಲ್ಲಿ ಕೊರೋನಾ ಬಂದ ಕಾರಣ 2-3 ವರ್ಷ ಅದು ಕೆಲಸ ಮುಂದುವರಿಸಲಾಗಲಿಲ್ಲ. 2023 ಆಗಸ್ಟಿನಲ್ಲಿ ಪುನಃ ಸ್ಟಾರ್ಟ್ ಮಾಡಿದ್ದೇವೆ ನಾವು ಮರದ ಕೆಲಸ, ಕಪ್ಪು ಕಲ್ಲಿನ ಕೆಲಸ ಇದನ್ನೆಲ್ಲ ಸ್ಟಾರ್ಟ್ ಮಾಡಿ ಈಗ ಜೀರ್ಣೋದ್ಧಾರಕ್ಕೆ ಇದೇ 5 ತಾರೀಕಿನಿಂದ 10ರವರೆಗೆ ನಡೀತದೆ. ಇದರಲ್ಲಿ ಇಂಥ ವ್ಯಕ್ತಿ ಹೇಳೋದೇನೆಂದರೆ, ಈ ಇಡೀ ಕೆಲಸಕ್ಕೆ ಬೇಕಾಗಿ ನಮ್ಮ ಕುಟುಂಬದವರದೇ ಅದರ ಕಾಂಟ್ರಿಬ್ಯೂಷನ್ ಇರೋದು. 80% ಅದರಲ್ಲಿ ಸ್ತ್ರೀಯರು ಹೆಂಗೆ ಮಹಿಳೆಯರಿಂದ ಬಂದ ಕಾಂಟ್ರಿಬ್ಯೂಷನ್. ಸಾಧಾರಣ 2 ಕೋಟಿಯಷ್ಟು ಖರ್ಚು ಮಾಡಿದ್ದೇವೆ ಈಗ ನಾವು. ಅದರ ಎಲ್ಲ ಕ್ರೆಡಿಟ್ ಅವರಿಗೆ ಹೋಗ್ತದೆ ಹೆಚ್ಚಾಗಿ. ಜೀರ್ಣೋದ್ಧಾರ ಕಾರ್ಯವನ್ನು ಚಂದದಲ್ಲಿ ನೆರವೇರಿಸಿಕೊಡಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊಂಡು.
ಮಾಡೂರು ಶ್ರೀ ಪಾಡಂಗರ ಭಗವತಿ ಕ್ಷೇತ್ರದ ಈ ನಮ್ಮ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ನಮಗೆ ಉಳ್ಳಾಳ ಪತ್ರಿಕಾ ಭವನದಲ್ಲಿ ನಮಗೆ ಅವಕಾಶ ಕೊಟ್ಟಂತ ಎಲ್ಲ ಪತ್ರಿಕಾ ಮಾಧ್ಯಮ ಎಲ್ಲರಿಗೂ, ನನ್ನ ಮಿತ್ರರಿಗೂ ನಾನು ಕ್ಷೇತ್ರದ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.